Welcome to MGC Rakesh YouTube channel. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ಈ ದಿನ ನಾವು ಉಡುಪಿಯಿಂದ manipala ಕ್ಕೆ ಹೋಗುವಂಥ ದಾರಿಯಲ್ಲಿ ಸಿಗುವಂಥ ಒಂದು ಬಹಳ ಪ್ರಸಿದ್ಧವಾದ ದೇವಸ್ಥಾನದ ಪರಿಚಯವನ್ನು ಮಾಡಲಿದ್ದೇವೆ. ಉಡುಪಿಯಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವಂಥ ಶ್ರೀ ಇಂದ್ರಾಣಿ ಪಂಚದುರ್ಗ ಪರಮೇಶ್ವರ ದೇವಸ್ಥಾನದ ಪರಿಚಯವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ದೇವಸ್ಥಾನ ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ಮತ್ತು ಬಹಳ ಪುರಾತನ ಮತ್ತು ಬಹಳ ಪ್ರಸಿದ್ಧವಾದ ದೇವಸ್ಥಾನ. ತಾವೀಗ ನೋಡ್ತಾ ಇರುವಂಥದ್ದು ದೇವಸ್ಥಾನ ಮುಂಭಾಗ ದೃಶ್ಯ. ಶ್ರೀ ಇಂದ್ರಾಣಿ ಪಂಚದುರ್ಗ ಪರಮೇಶ್ವರಿ ದೇವಸ್ಥಾನ. ಇದು ಉಡುಪಿಯ ಇಂದ್ರಾಳಿಯಲ್ಲಿರುವಂಥ ಒಂದು ದೇವಸ್ಥಾನ ಮತ್ತು ಬಹಳ ಪ್ರಸಿದ್ಧವಾದ ದೇವಸ್ಥಾನ. ತಾವೀಗ ನೋಡ್ತಾ ಇರುವಂಥದ್ದು ದೇವಸ್ಥಾನದ ಮುಂಭಾಗದ ಮೆಟ್ಲುಗಳು. ಈ ಮೆಟ್ಲುಗಳನ್ನು ಹತ್ತಿ ಸಹ ದೇವಸ್ಥಾನ ಹೋಗ್ಬೋದು. ದೇವಸ್ಥಾನ ಪ್ರವೇಶ ದ್ವಾರದಲ್ಲಿ ಬೃಹತ್ ಅಮ್ಮನವರ ವಿಗ್ರಹವನ್ನು ನಾವು ಸಹ ನೋಡ್ಬೋದು. ಬಹಳ ಪವಿತ್ರ ಮತ್ತು ಬಹಳ ಪ್ರಸಿದ್ಧವಾದ ದೇವಸ್ಥಾನ ಮತ್ತು ಬಹಳ ಕಾರಣಿಕವಾದ ದೇವಸ್ಥಾನ ಇಂದ್ರಾಣಿ ಪಂಚದುರ್ಗ ಪರಮೇಶ್ವರಿ ದೇವಸ್ಥಾನ. ಇದು ದೇವಸ್ಥಾನದ ಹೊರಾಂಗಣ ದೃಶ್ಯ. ದೇವಸ್ಥಾನ ಮುಂಭಾಗದಲ್ಲಿ ಬೃಹತ್ ಧ್ವಜ ಕಂಬವನ್ನು ಸಹ ನೋಡ್ಬೋದು. ಅತ್ಯಂತ ವಿಶಾಲವಾದ ಹೊರಾಂಗಣವನ್ನು ಹೊಂದಿರುವಂಥ ಒಂದು ದೇವಸ್ಥಾನ ಮತ್ತು ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ದೊಡ್ಡ ಗಂಟೆಯನ್ನು ಸಹ ನಾವು ನೋಡ್ಬೋದು. ದುರ್ಗಾ ಪರಮೇಶ್ವರ ಅಮ್ಮನವರ ಬಲಭಾಗದಲ್ಲಿ ಗಣಪತಿ ಮತ್ತು ವಿಗ್ರಹವನ್ನು ಸಹ ನೋಡಬಹುದಾಗಿದೆ. ಇದು ದೇವಸ್ಥಾನ ಒಳಗಿನ ದೃಶ್ಯ. ಇಲ್ಲಿ 5 ಶಿವಲಿಂಗಗಳಿದ್ದು ಪಂಚದುರ್ಗೆಯರನ್ನು ಆ ಶಿವಲಿಂಗಗಳು ಪ್ರತಿನಿಧಿಸುತ್ತದೆ. ಶಿವಲಿಂಗಗಳ ಹಿಂಭಾಗದಲ್ಲಿ ವನದುರ್ಗೆಯರ ವಿಗ್ರಹವನ್ನು ನಾವು ನೋಡಬಹುದು. ದೇವಾಲಯದ ಗರ್ಭಗುಡಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣಿ, ಮಹಾಮಾಯಿ, ಮಹಾಲಕ್ಷ್ಮಿ, ಮಹೇಶ್ವರಿ ಮತ್ತು ಮಹಾದೇವಿ ವಿಗ್ರಹವನ್ನು ನೋಡಬಹುದು. ಬನ್ನಿ, ನಾವೀಗ ಮೊದಲಿಗೆ ದೇವರ ದರ್ಶನವನ್ನು ಮಾಡುವ. ತಾವೀಗ ನೋಡ್ತಾ ಇರುವಂಥದ್ದು ತಾಯಿ ಪಂಚದುರ್ಗಿ ದುರ್ಗಾ ಪರಮೇಶ್ವರಿ ದೇವಿ ಮತ್ತು ಬಲಭಾಗದಲ್ಲಿ ಗಣಪತಿ ವಿಗ್ರಹ.
ದೇವಸ್ಥಾನ ಹೊರಭಾಗದಲ್ಲಿ ವಿಶಾಲವಾದ ಪ್ರಾಂಗಣವನ್ನು ಹೊಂದಿರುವಂತಹ ಒಂದು ದೇವಸ್ಥಾನ ಮತ್ತು ಬಹಳ ಪುರಾತನವಾಗಿರುವಂತಹ ಒಂದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಮುಂಭಾಗದಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನ ಸಾನ್ನಿಧ್ಯವಿದ್ದರೆ ಕೆಳಭಾಗದಲ್ಲಿ ಆಂಜನೇಯ ಗುಡಿ. ತಾವೀಗ ನೋಡ್ತಾ ಇರುವಂಥದ್ದು ಆಂಜನೇಯ ಗುಡಿಗೆ ಹೋಗುವಂಥ ದಾರಿ ಮತ್ತು ಈ ಆಂಜನೇಯ ಗುಡಿ ಬಹಳ ಪವಿತ್ರ ಮತ್ತು ಬಹಳ ಪುರಾತನ ಗುಡಿಯಾಗಿದ್ದು ಹಿಂದೆ chavana maharshi ಗಳು ತಪಸ್ಸು ಮಾಡಿರುವಂಥ ಜಾಗ. ಸುತ್ತಲೂ ಹಸಿರು ಗಿಡ, ಅದರ ಮಧ್ಯೆ ಇರುವಂಥ ಆಂಜನೇಯ ಗುಡಿ ಎಷ್ಟೊಂದು ನೆಮ್ಮದಿಯ ಜಾಗ. ಇಂದ್ರಾಣಿಯ ತೀರ್ಥಕ್ಷೇತ್ರವಾಗಿರುವಂಥ ಈ ಮೆಟ್ಟಿಲುಗಳ ಕೆಳಗಿಳಿದರೆ chavana maharshi ಗಳು ಹಿಂದೆ ತಪಸ್ಸು ಮಾಡಿರುವಂಥ ಶ್ರೀ ಆಂಜನೇಯ ಗುಡಿ ಮತ್ತು ನಾಗದೇವರ ವಿಗ್ರಹ ಮತ್ತು ಅತ್ಯಂತ ಪವಿತ್ರ ತೀರ್ಥಕುಂಡವನ್ನು ನಾವಿಲ್ಲಿ ಕೆಳಗಿಳಿದು ನೋಡಬಹುದಾಗಿದೆ. ತಾವೀಗ ನೋಡ್ತಾ ಇರುವಂಥದ್ದು ಹಿಂದೆ chavana maharshi ಗಳು ತಪಸ್ಸು ಮಾಡಿರುವಂಥ ಒಂದು ಜಾಗ ಮತ್ತು ಅತ್ಯಂತ ಪವಿತ್ರವಾದ ಈ ತೀರ್ಥಕುಂಡ. ಈ ತೀರ್ಥಕುಂಡದ ನೀರನ್ನು ಪ್ರೋಕ್ಷಣೆ ಮಾಡಿದರೆ ಹಲವಾರು ರೀತಿಯ ಕಾಯಿಲೆಗಳು ಗುಣಮುಖವಾಗಿವೆ ಮತ್ತು ಬಹಳ ಪವಿತ್ರ ಮತ್ತು ಅತ್ಯಂತ ಶುಭ್ರವಾಗಿರುವಂಥ ಒಂದು ತೀರ್ಥಕುಂಡ. ಬನ್ನಿ ನಾವೀಗ ಈ ಮೆಟ್ಟಿಲುಗಳ ಮೇಲೆ ಹತ್ತಿ ಸ್ವಾಮಿ ಆಂಜನೇಯ ದೇವರ ದರ್ಶನವನ್ನು ಮಾಡುವ. ಈ ಆಂಜನೇಯ ಗುಡಿ ಎನ್ನುವಂಥದ್ದು ಬಹಳ ಪವಿತ್ರ ಮತ್ತು ಬಹಳ ಪುರಾತನವಾಗಿರುವಂಥ ಒಂದು ಗುಡಿ. ಬನ್ನಿ ನಾವೀಗ ಆಂಜನೇಯ ಸ್ವಾಮಿಯ ದರ್ಶನ ಮಾಡುವ. ಇಂದ್ರಾಣಿಯ ಈ ತೀರ್ಥ ಸರೋವರ ಎನ್ನುವಂಥದ್ದು ಹಿಂದೆ chavana maharshi ಗಳು ತಪಸ್ಸು ಮಾಡಿರುವಂಥ ಜಾಗ ಮತ್ತು ಅತ್ಯಂತ ಪವಿತ್ರ ಮತ್ತು ಪುಣ್ಯ ಭೂಮಿಯಾಗಿದೆ.
ಬನ್ನಿ, ನಾವೀಗ ಅತ್ಯಂತ ಪ್ರಾಚೀನವಾದ ನಾಗದೇವರ ಗುಡಿಯನ್ನು ನೋಡುವ. ಮತ್ತು ಈ ನಾಗದೇವರ ಗುಡಿ ಮತ್ತು ವಿಗ್ರಹ ಬಹಳ ಪ್ರಾಚೀನತೆಯಿಂದ ಕೂಡಿದೆ. ಮತ್ತು ಈ ನಾಗದೇವರ ಗುಡಿಯ ಹಿಂದೆ ಈಗಲೂ ಸಹ ನಾವು ನಾಗದೇವರ ಹುತ್ತವನ್ನು ಸಹ ನಾವು ನೋಡಬಹುದಾಗಿದೆ. ಈ ಪಂಚದುರ್ಗ ಪರಮೇಶ್ವರಿಯ ಸಾನ್ನಿಧ್ಯದಲ್ಲಿ ಮದುವೆ ಆಗದಿದ್ದವರಿಗೆ ಸ್ವಯಂವರ ಪಾರ್ವತಿ ಪೂಜೆ ಮಾಡುವುದರಿಂದ ಎಲ್ಲ ರೀತಿಯ ಕಷ್ಟಗಳು ತೊಂದರೆಯಾಗಿ ಅವರಿಗೆ ಮದುವೆ ಆಗುತ್ತದೆ ಎಂಬುದು ಒಂದು ನಂಬಿಕೆ. ಮತ್ತು ಪ್ರತಿ ಮಂಗಳವಾರದಂದು ಈ ಸ್ವಯಂವರ ಪಾರ್ವತಿ ಪೂಜೆ ಸಹ ಇಲ್ಲಿ ನಡೆಯುತ್ತದೆ.